ಯಾವಾಗ ಪಾಪದ ಮಿತಿ ಮೀರುತ್ತೋ, ಜನರಲ್ಲಿ ಅಹಂಕಾರ ಜಾಸ್ತಿಯಾಗುತ್ತೋ, ಆಗ ಈ ಪ್ರಕೃತಿ ಅದನ್ನೆಲ್ಲ ನಾಶ ಮಾಡಿ ಮತ್ತೆ ಧರ್ಮದ ಪುನರ್ನಿರ್ಮಾಣ ಮಾಡುತ್ತೆ. ಕಲ್ಕಿ ದೇವರ ವಾಹನ ಬಿಳಿ ಬಣ್ಣದ ಕುದುರೆ, ಅದನ್ನು ದೇವದತ್ತ ಎಂದು ಕರೆಯಲಾಗುತ್ತೆ. ಕುದುರೆ ಮೇಲೆ ಸವಾರಿ ಮಾಡುವ ಕಲ್ಕಿ ಪಾಪಿಗಳನ್ನ ಪ್ರಪಂಚದಿಂದ ನಾಶ ಮಾಡುತ್ತಾನೆ ಮತ್ತೆ ಧರ್ಮವನ್ನ ಸ್ಥಾಪಿಸುತ್ತಾನೆ. ಈ ಗುರುತನ್ನ ಮುಚ್ಚೋಕೆ ತುಂಬಾ ಪ್ರಯತ್ನ ಪಡ್ತಾರೆ, ಆದ್ರೆ ಅದನ್ನ ಮುಚ್ಚೋಕೆ ಆಗ್ಲಿಲ್ಲ. ಸ್ವಲ್ಪ ಸಮಯದ ನಂತರ ನೋಡ್ತಾರೆ, ಆ ಒಂದು ಗುರುತು ನಿಧಾನವಾಗಿ ತಾನೇ ಮುಚ್ಕೊಳ್ಳೋಕೆ ಶುರುವಾಯಿತು. ಅವಾಗಿಂದ ಅನ್ಕೋತಾರೆ, ಯಾವಾಗ ಈ ಗುರುತು ಸಂಪೂರ್ಣವಾಗಿ ಮುಚ್ಚಿ ಹೋಗುತ್ತೋ ಆ ದಿನ ಕಲ್ಕಿಯ ಅವತಾರ ಈ ಭೂಮಿಗೆ ಬರುತ್ತೆ ಅಂತ. ಭಗವಾನ್ ವಿಷ್ಣುವಿನ 10ನೇ ಅವತಾರವನ್ನೇ ಕಲ್ಕಿ ಅವತಾರವೆಂದು ಹೇಳಲಾಗುತ್ತೆ. ಇದು ಕಲಿಯುಗದ ಕೊನೆಯಲ್ಲಿ ವಿಷ್ಣುವಿನ ಕೊನೆಯ ಅವತಾರವಾಗಿದೆ. ಪಾಪದ ಮಿತಿ ದಾಟಿದಾಗ ದುಷ್ಟರನ್ನ ನಾಶ ಮಾಡಲು ಮತ್ತು ಧರ್ಮವನ್ನ ಪುನಃ ಸ್ಥಾಪಿಸಲು ಕಲ್ಕಿ ಕಲಿಯುಗದಲ್ಲಿ ಅವತರಿಸುತ್ತಾನೆ. ಕಲ್ಕಿ ಪುರಾಣವು ಈ ಅವತಾರದ ಬಗ್ಗೆ ವಿವರವಾಗಿ ವಿವರಿಸುತ್ತೆ. ಕಲ್ಕಿಯ ಅವತಾರವು ಉತ್ತರ ಪ್ರದೇಶದ ಮೊರಾದಾಬಾದ್ ಬಳಿ ಇರುವ ಶಂಭಾಲ ಗ್ರಾಮದಲ್ಲಿ ಆಗುತ್ತೆ. ಇವನ ತಂದೆಯ ಹೆಸರು ವಿಷ್ಣುಯಶ ಮತ್ತೆ ತಾಯಿ ಸುಮತಿ. ಕಲ್ಕಿ ದೇವರ ವಾಹನ ಬಿಳಿ ಬಣ್ಣದ ಕುದುರೆ, ಅದನ್ನು ದೇವದತ್ತ ಎಂದು ಕರೆಯಲಾಗುತ್ತೆ. ಕುದುರೆ ಮೇಲೆ ಸವಾರಿ ಮಾಡುವ ಕಲ್ಕಿ ಪಾಪಿಗಳನ್ನ ಪ್ರಪಂಚದಿಂದ ನಾಶ ಮಾಡುತ್ತಾನೆ ಮತ್ತೆ ಧರ್ಮವನ್ನ ಸ್ಥಾಪಿಸುತ್ತಾನೆ. ಯಾವಾಗ ಪಾಪದ ಮಿತಿ ಮೀರುತ್ತೋ, ಜನರಲ್ಲಿ ಅಹಂಕಾರ ಜಾಸ್ತಿಯಾಗುತ್ತೋ, ಆಗ ಈ ಪ್ರಕೃತಿ ಅದನ್ನೆಲ್ಲ ನಾಶ ಮಾಡಿ ಮತ್ತೆ ಧರ್ಮದ ಪುನರ್ನಿರ್ಮಾಣ ಮಾಡುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ಹೇಳಿದ್ದಾರೆ ಇದನ್ನ ಕಲಿಯುಗದ ಅಂತ್ಯ ಅಂತ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗದ ನಂತರ ನಾವು ಕಲಿಯುಗದಲ್ಲಿ ಜೀವಿಸ್ತಾ ಇದ್ದೀವಿ. ಇಲ್ಲಿ ಪಾಪಿಗಳ ರಾಜ್ಯ ನಡೀತಾ ಇದೆ ಮತ್ತೆ ಅಧರ್ಮದ ಕೊಡ ತುಂಬಿ ತುಳುಕ್ತಾ ಇದೆ. ಇದೆಲ್ಲ ಬರೀ ಕಥೆಯಲ್ಲ. ನಮ್ಮ ದೇಶದಲ್ಲಿ ತುಂಬ ಸ್ಥಳಗಳು ಮತ್ತೆ ಪ್ರಾಚೀನ ದೇವಸ್ಥಾನಗಳಿವೆ. ಇವೆಲ್ಲ ಕಲಿಯುಗದ ಅಂತ್ಯ ಮತ್ತೆ ಕಲ್ಕಿಯ ಅವತಾರದ ಬಗ್ಗೆ ಸೂಚಿಸುತ್ತವೆ. ಈ ಎಲ್ಲ ಸ್ಥಳಗಳು, ದೇವಸ್ಥಾನಗಳು ತನ್ನದೇ ಆದ ರಹಸ್ಯಮಯಿ ಕತೆಗಳಿಂದ ಕೂಡಿದೆ. ಹಾಗಾದರೆ ಕಲಿಯುಗದ ಅಂತ್ಯವನ್ನ ಸೂಚಿಸುವ ಆ ಪುರಾವೆಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ.
ಈ ಜಗತ್ತಲ್ಲಿ ಅಧರ್ಮದ ಮಿತಿ ಮೀರಿದಾಗ ಅದನ್ನ ನಾಶ ಮಾಡಿ ಧರ್ಮದ ಪುನಃ ನಿರ್ಮಾಣ ಮಾಡಲು ವಿಷ್ಣು ಅವತಾರವನ್ನ ತಾಳಿ ಭೂಮಿಗೆ ಬರ್ತಾನೆ. ಆದರೆ ರಾಜಸ್ಥಾನದ ಜೈಪುರಲ್ಲಿ ಇರುವ ಶ್ರೀ ಕಲ್ಕಿ ದೇವಸ್ಥಾನ ಈ ಒಂದು ಅವತಾರಕ್ಕೆ ಸಾಕ್ಷಿಯಾಗಿದೆ. ಕಲ್ಕಿಯ ವಾಹನವಾದ ದೇವದತ್ತ ಕುದುರೆಯ ಮೂರ್ತಿ ಆ ದೇವಸ್ಥಾನದಲ್ಲಿದೆ. ಈ ಒಂದು ಮೂರ್ತಿ ಹಲವಾರು ರಹಸ್ಯಗಳಿಂದ ಕೂಡಿದೆ. ಅಲ್ಲಿನ ಜನ ಹೇಳೋ ಪ್ರಕಾರ ಜಯಪುರದ ರಾಜನಾಗಿದ್ದ ರಾಜ ಜಯಸಿಂಗ್ ದ್ವಿತೀಯ ಈ ಒಂದು ದೇವಸ್ಥಾನದ ನಿರ್ಮಾಣ ಮಾಡುತ್ತಿದ್ದಾಗ ದೇವಸ್ಥಾನದ ಹೊರಗೆ ಇರುವ ದೇವದತ್ತ ಮೂರ್ತಿಗೆ ತಪ್ಪಾಗಿ ಗಾಯದ ಗುರುತಾಗುತ್ತೆ. ಈ ಗುರುತನ್ನ ಮುಚ್ಚೋಕೆ ತುಂಬ ಪ್ರಯತ್ನ ಪಡ್ತಾರೆ, ಆದರೆ ಅದನ್ನ ಮುಚ್ಚೋಕೆ ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ನೋಡ್ತಾರೆ, ಆ ಒಂದು ಗುರುತು ನಿಧಾನವಾಗಿ ತಾನೇ ಮುಚ್ಕೊಳ್ಳೋಕೆ ಶುರುವಾಯಿತು. ಅವಾಗಿಂದ ಅನ್ಕೋತಾರೆ, ಯಾವಾಗ ಈ ಗುರುತು ಸಂಪೂರ್ಣವಾಗಿ ಮುಚ್ಚಿ ಹೋಗುತ್ತೋ ಆ ದಿನ ಕಲ್ಕಿಯ ಅವತಾರ ಈ ಭೂಮಿಗೆ ಬರುತ್ತೆ ಅಂತ. ಮಧ್ಯಪ್ರದೇಶದಲ್ಲಿರೋ ಖಜುರಾಹೋ ದೇವಸ್ಥಾನವು ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಹೇಳ್ತಾರೆ ಅಲ್ಲಿ ಒಟ್ಟಾಗಿ 85 ದೇವಸ್ಥಾನಗಳು ಇತ್ತು, ಆದರೆ ಈಗ ಕೇವಲ 25 ಉಳಿದಿವೆ ಅಂತ. ಇದರಲ್ಲಿ ಇರುವ ಒಂದು ದೇವಸ್ಥಾನ ಮಾತಂಗೇಶ್ವರ ಮಹಾದೇವ ದೇವಾಲಯ. ಇದು ಅಲ್ಲಿನ ಅತಿ ದೊಡ್ಡ ದೇವಸ್ಥಾನ. ಅದರ ವಿಶೇಷತೆ ಏನಂದ್ರೆ ಅಲ್ಲಿರುವ ಶಿವಲಿಂಗ ಮೂರ್ತಿ. ಈ ಮೂರ್ತಿಯ ಎತ್ತರ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಅಲ್ಲಿನ ನಂಬಿಕೆಯ ಪ್ರಕಾರ ಪ್ರತಿ ವರ್ಷ ಶರತ್ ಪೂರ್ಣಿಮಾ ದಿನ 1 ಇಂಚು ಜಾಸ್ತಿ ಆಗುತ್ತಂತೆ. ಈ ದೇವಸ್ಥಾನದ ನಿರ್ಮಾಣದ ಹಿಂದೆ ಕೂಡ ಒಂದು ಕತೆ ಇದೆ. ಒಂದು ದಿನ ಶಿವ ಪಾಂಡವರಲ್ಲಿ ದೊಡ್ಡವನಾದ ಯುಧಿಷ್ಠಿರನ ತಪಸ್ಸಿಗೆ ಮೆಚ್ಚಿ ಅವನಿಗೆ ಒಂದು ಮಣಿಯನ್ನ ಕೊಡ್ತಾನೆ. ಆ ಅಮೂಲ್ಯವಾದ ಮಣಿಯನ್ನ ಯುಧಿಷ್ಠಿರ ಮಾತಂಗ ಎಂಬ ಸಂತ ಋಷಿಗೆ ಕೊಡ್ತಾನೆ. ಕೊನೆಯಲ್ಲಿ ಆ ಮಣಿಯನ್ನ ಮಣ್ಣಿನಲ್ಲಿ ಹೂತಿಡ್ತಾರೆ. ಅಲ್ಲಿ ಒಂದು ಶಿವಲಿಂಗ ಸ್ಥಾಪನೆಯಾಗುತ್ತೆ. ಮಾತಂಗ ಋಷಿಯ ಹೆಸರಿನಿಂದ ಈ ದೇವಸ್ಥಾನವನ್ನ ಮಾತಂಗೇಶ್ವರ ದೇವಾಲಯ ಅಂತ ಕರೀತಾರೆ. ಮತ್ತೆ ಆ ಮಣಿಯ ಶಕ್ತಿಯಿಂದಾನೇ ಶಿವಲಿಂಗದ ಎತ್ತರ ಪ್ರತಿ ವರ್ಷ ಜಾಸ್ತಿಯಾಗುತ್ತಂತೆ. ಅಲ್ಲಿನ ಪೂಜಾರಿ ಹೇಳ್ತಾರೆ, ಶಿವಲಿಂಗದ ಮೂರ್ತಿ 9 ಅಡಿ ಎತ್ತರವಾಗಿದೆ, ಅಷ್ಟೇ ಎತ್ತರ ಭೂಮಿಯ ಕೆಳಗೂ ಕೂಡ ಇದೆ ಅಂತ. ಇದರ ಅರ್ಥ ಲಿಂಗದ ಮೇಲಿನ ಭಾಗ ಸ್ವರ್ಗದ ದಿಕ್ಕಿಗೆ ಬೆಳೀತಾ ಇದ್ರೆ ಕೆಳಗಿನ ಭಾಗ ಪಾತಾಳ ಲೋಕಕ್ಕೆ. ಇದೇ ಥರ ಬೆಳೀತಾ ಬೆಳೀತಾ ಲಿಂಗದ ಕೆಳಗಿನ ಭಾಗ ಪಾತಾಳ ಲೋಕದ ಬಾಗಿಲನ್ನ ತೆಗೆಯುತ್ತೆ. ಆವಾಗ ಈ ಯುಗದ ಅಂತ್ಯವಾಗುತ್ತೆ ಅಂತ ನಂಬಿಕೆ.
ನಿಮಗೆ ಸಮಯದ ಸ್ತಂಭಗಳ ಬಗ್ಗೆ ಗೊತ್ತಾ? ಮಹಾರಾಷ್ಟ್ರದಲ್ಲಿರುವ ಕೇದಾರೇಶ್ವರ ದೇವಾಲಯ ಇದು ಅಲ್ಲಿನ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನದ ಪಕ್ಕ ಒಂದು ಗುಹೆ ಇದೆ. ಅದು ಹಲವಾರು ರಹಸ್ಯಗಳಿಂದ ಕೂಡಿದೆ. ಈ ಗುಹೆ ನೈಸರ್ಗಿಕವಾಗಿ ರೂಪುಗೊಂಡಿದೆ ಮತ್ತೆ ಅಲ್ಲಿ 5 ಅಡಿ ಎತ್ತರವಾದ ಕೇದಾರೇಶ್ವರ ಶಿವಲಿಂಗ ಇದೆ. ಹೇಳ್ತಾರೆ ಅಲ್ಲಿನ ಶಿವಲಿಂಗ ಸ್ವಯಂಭೂ ಅಂತ. ಅಂದ್ರೆ ಅದನ್ನ ಯಾರೂ ಸ್ಥಾಪನೆ ಮಾಡಿಲ್ಲ, ತಾನೇ ಪ್ರಕಟವಾಗಿದೆ. ಈ ನೈಸರ್ಗಿಕವಾಗಿ ನಿರ್ಮಾಣವಾದ ಗುಹೆಯಲ್ಲಿನ ಶಿವಲಿಂಗ 4 ಕಡೆ ನೀರಿನಿಂದ ಸುತ್ತುವರೆದಿದೆ ಮತ್ತೆ ಇಡೀ ಗುಹೆ ಕೇವಲ ಒಂದೇ ಸ್ತಂಭದ ಮೇಲೆ ನಿಂತಿದೆ. ಸರಿಯಾಗಿ ನೋಡಿದ್ರೆ ಈ ಗುಹೆ 4 ಸ್ತಂಭಗಳ ಮೇಲೆ ನಿಂತಿತ್ತಂತೆ. ಆದರೆ ಕಾಲ ಕಳೀತಾ ಹೋದಂತೆ ಒಂದು ಒಂದು ಸ್ತಂಭ ಬೀಳೋಕೆ ಶುರುವಾಯಿತು. ಈಗ ಒಂದೇ ಸ್ತಂಭ ಉಳಿದಿದೆ. ಜನರ ನಂಬಿಕೆ ಇದೆ, ಆ 4 ಸ್ತಂಭಗಳು 4 ಯುಗಗಳನ್ನು ಸೂಚಿಸುತ್ತೆ. ಪ್ರತಿಯೊಂದು ಯುಗದ ಅಂತ್ಯದ ಸಮಯದಲ್ಲಿ ಒಂದು ಒಂದು ಸ್ತಂಭ ಬೀಳುತ್ತಾ ಹೋಗುತ್ತೆ. ಯಾವಾಗ ಕೊನೆಯ ಸ್ತಂಭ ಬೀಳುತ್ತೋ ಆಗ ಕಲಿಯುಗದ ಅಂತ್ಯವಾಗುತ್ತೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಇವು ಕಾಲದ ಅಂತ್ಯವನ್ನ ಸೂಚಿಸುವ ಕೆಲವು ಪುರಾವೆಗಳು. ಪ್ರತಿಯೊಂದು ಯುಗದ ಕೊನೆಯಲ್ಲೂ ಧರ್ಮದ ಪುನಃಸ್ಥಾಪನೆಗಾಗಿ ಪರಮಾತ್ಮನು ಅವತಾರ ತಾಳುತ್ತಾನೆ. ಇತಿಹಾಸದಲ್ಲಿ ಶ್ರೀರಾಮನು ತ್ರೇತಾಯುಗದಲ್ಲಿ, ಶ್ರೀಕೃಷ್ಣನು ದ್ವಾಪರಯುಗದಲ್ಲಿ ಧರ್ಮದ ಸ್ಥಾಪನೆಗಾಗಿ ಅವತಾರ ತಾಳಿದಂತೆ ಇಂದಿನ ಕಲಿಯುಗದಲ್ಲಿ ಅನ್ಯಾಯ ಅಧರ್ಮದ ಪತನಕ್ಕೆ ಕಲ್ಕಿಯ ಅವತಾರ ಭೂಮಿಗೆ ಬಂದೇ ಬರುತ್ತೆ ಅಂತ ನಂಬಿಕೆ. ಕಲ್ಕಿಯ ಅವತಾರವು ನಿಕಟದಲ್ಲಿ ಇದೆ, ಅವನು ಬರುವುದು ನಿಶ್ಚಿತ. ಆದರೆ ನಾವು ಸಿದ್ಧರಾಗಬೇಕಾದ ಸಮಯ ಈಗಲೇ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.